ನಮಸ್ಕಾರ, IRRA VAASTU ವೀಕ್ಷಕರಿಗೆ ಸ್ವಾಗತ. ನಾನು ನಿಮ್ಮ ವಾಸ್ತು ಜನಾರ್ದನ್. ಈ ದಿನದ ವಾಸ್ತು ಸಂಚಿಕೆಯಲ್ಲಿ ಮನೆಗೆ ಪೂರ್ವಕ್ಕೆ ಖಾಲಿ ಜಾಗ ಅಥವಾ ಮನೆ ಖರೀದಿ ಮಾಡ್ಬೋದಾ, ಅದು ಎಷ್ಟು ಮಟ್ಟಕ್ಕೆ ಒಳ್ಳೆಯದು, ನಾವು ಈ ವಾಸ ಇರೋ ಮನೆಗೆ ಪೂರ್ವಕ್ಕೆ ಖಾಲಿ ಜಾಗ ಅಥವಾ ಮನೆ ಯಾವುದಾದ್ರೂ ಬಂದರೆ, ಖರೀದಿಗೆ ಬಂದರೆ, ತೆಗೆದುಕೊಳ್ಳೋದಕ್ಕೆ ಬಂದರೆ ತೆಗೆದುಕೊಳ್ಬೋದಾ, ಇದರಿಂದ ಏನಾದರೂ ತೊಂದರೆಗಳಾಗುತ್ತಾ? ಯಾಕಂದರೆ ಈ ಹಿಂದಿನ ಸಂಚಿಕೆಗಳಲ್ಲಿ ಹೇಳಿದ್ದೇನೆ, ದಕ್ಷಿಣಕ್ಕೆ ಯಾವುದೇ ಕಾರಣಕ್ಕೂ ಮನೆ ಖರೀದಿ ಮಾಡಬಾರ್ದು, ಅದೇ ರೀತಿ ಪಶ್ಚಿಮಕ್ಕೂ ಯಾವುದೇ ಕಾರಣಕ್ಕೂ ಮನೆಗಳನ್ನಾಗಲಿ ಖಾಲಿ ಜಾಗ ಆಗಲಿ ಖರೀದಿ ಮಾಡಬಾರ್ದು ಅಂತ. ಆ ನಂತರ ಉತ್ತರಕ್ಕೆ ಯಾವ ರೀತಿ ಒಳ್ಳೆಯದಾಗುತ್ತೆ ಅಂತಲೂ ಹೇಳಿದ್ದೇನೆ. ನಮ್ಮ ಮನೆಗೆ ಉತ್ತರಕ್ಕೆ ನಾವು ಖಾಲಿ ಜಾಗನೋ ನಿವೇಶನನೋ ಖರೀದಿ ಮಾಡಿದ್ರೆ ಎಷ್ಟು ಒಳ್ಳೆಯದಾಗುತ್ತೆ ಅಂತಲೂ ಹೇಳಿದ್ದೇನೆ. ಅದೇ ರೀತಿ ಈ ದಿನದ ಸಂಚಿಕೆಯಲ್ಲಿ ಪೂರ್ವಕ್ಕೆ ಖಾಲಿ ಜಾಗ ಅಥವಾ ಮನೆ ಖರೀದಿ ಮಾಡಿದ್ರೆ ಅದು ನಮ್ಗೆ ಎಷ್ಟು ಮಟ್ಟಕ್ಕೆ ಒಳ್ಳೆಯದಾಗುತ್ತೆ, ಅದರಿಂದ ಏನಾದರೂ ನಮ್ಮ ಮನೆ ವಾಸ್ತು ತೊಂದರೆಗಳಾಗುತ್ತಾ ಅಥವಾ ನಮ್ಮ ಮನೆ ವಾಸ್ತು ಏನಾದರೂ ಕೆಡುತ್ತಾ, ಪೂರ್ವದ ಜಾಗದಲ್ಲಿ ನಾವೇನಾದರೂ ಮನೆ ತೊಗೊಂಡ್ರೆ ಅಥವಾ ಖಾಲಿ ಜಾಗ ತೊಗೊಂಡು ನಾವು ಬಳಸೋದಕ್ಕೆ ಮಾಡೋದ್ರಿಂದ ನಮ್ಮ ಮನೆ ವಾಸ್ತು ಏನಾದರೂ ವ್ಯತ್ಯಾಸಗಳಾಗುತ್ತಾ ಅನ್ನೋದ್ರ ಬಗ್ಗೆ ವಿವರಿಸಲಿಕ್ಕೆ ಈ ದಿನ ನಿಮಗೆ ಬಯಸ್ತೇನೆ. ಅದೇ ರೀತಿ ನಮ್ಮ IRRA VAASTU ಚಾನಲ್ನ ಯಾರೆಲ್ಲ ವೀಕ್ಷಣೆ ಮಾಡ್ತಾ ಇದ್ದೀರೋ ಅವ್ರಿಗೆಲ್ಲ ನನ್ನ ಕಡೆಯಿಂದ ಹೃತ್ಪೂರ್ವಕವಾದ ವಂದನೆಗಳು. ಕಾರಣ ಏನು ಅಂತಂದರೆ, ಇದೇ ರೀತಿ ನಮ್ಮ IRRA VAASTU ಚಾನಲ್ನಲ್ಲಿ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿದ್ದೀರೋ ಅವರೆಲ್ಲ ನಮ್ಮ IRRA VAASTU ಚಾನಲ್ನ ನೋಡಿ ಕೆಲವೊಂದು ಅವ್ರಿಗೆ ಏನು ಅನುಕೂಲ ಆಗ್ತಾ ಇದೆ, ನಾವು ವಿಡಿಯೋ ಅಪ್ಲೋಡ್ ಮಾಡೋದ್ರಿಂದ ಅವ್ರಿಗೆ ಎಷ್ಟು ಮಾಹಿತಿ ಹೋಗ್ತಾ ಇದೆ ಅನ್ನೋದನ್ನು ಕೆಲವರೆಲ್ಲ ನನ್ನ ಹತ್ರ ಫೋನ್ ಮಾಡಿ ಶೇರ್ ಮಾಡ್ತಾ ಇದ್ದಾರೆ. ಆದ್ದರಿಂದ ಅವ್ರಿಗೆ ಅನುಕೂಲ ಆಗಲಿ ಅಂತಲೇ, ಯಾರೆಲ್ಲ ನೋಡ್ತಾ ಇದ್ದೀರೋ ನಿಮಗೆಲ್ಲ ಅನುಕೂಲ ಆಗಲಿ ಅಂತಲೇ ನಾನು ಈ ಥರ ವೀಡಿಯೋಗಳು ಮಾಡಲಿಕ್ಕೆ ಇದು ಮಾಡಿದ್ದೇನೆ. ಆದ್ದರಿಂದ ನಿಮಗೆ ಅನುಕೂಲ ಆಗ್ತಾ ಇದೆ ಅನ್ನೋದ್ರೆ ನಮಗೆ ಅದೇ ಒಂದು ದೊಡ್ಡ ಖುಷಿ. ಯಾಕಂದರೆ ಸುಮಾರು ಜನ ಅವ್ರಿಗೆ ಆಗ್ತಾ ಇರ್ತಕ್ಕಂಥ ಅನುಕೂಲಗಳು ನಮ್ಮ ವಿಡಿಯೋಗಳು ನೋಡಿ ನಮಗೆ ಎಷ್ಟು ಮಟ್ಟಕ್ಕೆ ಅನುಕೂಲ ಆಗ್ತಾ ಇದೆ, ನಾವು ಈ ಹಿಂದೆ ಯಾವ ಥರ ನಾವು ವಾಸ್ತು ಅಂದರೆ ಏನೋ ಬೇರೆ ರೀತಿಲೇ ನಾವು ಇದು ಮಾಡ್ಕೊಂಡಿದ್ವಿ. ಗೊಂದಲಗಳು ಕೆಲವರೆಲ್ಲ ಫೋನ್ ಮಾಡಿ ಕೇಳ್ತಾನೆ ಇದ್ದಾರೆ, ಗೊಂದಲಗಳು ಒಬ್ಬೊಬ್ಬರದ್ದು ಒಂದೊಂಥರ ಗೊಂದಲಗಳು. ನಮ್ಮ ವಿಡಿಯೋ ನೋಡಿ ಕೆಲವೊಂದು ಡೌಟ್ಸ್ಗಳಿಗೆ ನನಗೆ ಫೋನ್ ಮಾಡ್ತಾ ಇದ್ದಾರೆ, ಅವ್ರಿಗೆ ಕರೆಕ್ಟಾದ ಮಾಹಿತಿ ಕೊಡ್ತಾ ಇರೋದ್ರಿಂದ ನನಗೆ ಮನಸ್ಸಿಗೆ ಸಮಾಧಾನ ಇದೆ. ಅದೇ ರೀತಿ ಮುಂದಿನ ದಿನಗಳಲ್ಲೂ ಇದೇ ರೀತಿ ನಿಮಗೆ ನೇರವಾಗಿ ಏನು ವಿಚಾರ ಇದೆ ಅದನ್ನು ಹೇಳಲಿಕ್ಕೆ ಬಯಸ್ತೇನೆ. ಆದ್ದರಿಂದ ನೀವು ಇದೇ ರೀತಿ ನೋಡ್ತಾ ಇರಿ ಅಂತ ಹೇಳ್ತಾ ಈ ದಿನದ ವಾಸ್ತು ಸಂಚಿಕೆನ ಸ್ಟಾರ್ಟ್ ಮಾಡ್ತೇನೆ.
ನೋಡಿ, ನಾನು ಸೌತ್ ರೋಡ್ಗೆ ಮಾಡಿದ್ದೇನೆ ಇವತ್ತು. ಸೌತ್ ರಸ್ತೆಗೆ ಮನೆ ಮಾಡಿದ್ದೇನೆ. ನೀವು ಪೂರ್ವದ ರಸ್ತೆಗೆ ಮನೆ ಮಾಡಿ ಅದ್ರ ಮುಂದೆಗೂ ನೀವು ಪೂರ್ವಕ್ಕೆ ಸೈಟ್ ಬಂದರೂ ಅದೇನು ಅಂತಲೂ ಲೆಕ್ಕ ಬರುತ್ತೆ, ಇದೇ ಲೆಕ್ಕ ಬರುತ್ತೆ. ಇದೇ ಥರ ಅದನ್ನು ಟ್ಯಾಲಿ ಮಾಡ್ಬೋದು. ಅಥವಾ ಸೌತ್ ರೋಡ್ಗೆ ಅಲ್ಲದೆ ಪಶ್ಚಿಮದ ರೋಡ್ಗೂ ನೀವು ರಸ್ತೆ ಇದ್ದು ನಿಮ್ಮ ಮನೆಗೆ ಪೂರ್ವಕ್ಕೆ ಖಾಲಿ ಜಾಗ ಬಂದರೆ ಅಥವಾ ಮನೆ ಬಂದರೆ ಖರೀದಿ ಮಾಡ್ಬೋದು ಅನ್ನೋದ್ರ ಬಗ್ಗೆನೂ ನಿಮಗೆ ಇದೇ ಥರದ ವಿಡಿಯೋ ಆಗುತ್ತೆ. ಇದೇ ರೀತಿ ನಾರ್ತ್ ರೋಡ್ಗಿದ್ರೂ ನೀವು ಪೂರ್ವಕ್ಕೆ ಖರೀದಿ ಮಾಡೋದು ಎಷ್ಟು ಒಳ್ಳೆಯದು ಕೆಟ್ಟದ್ದು ಅನ್ನೋದನ್ನು ಇದೇ ವಿಚಾರನೇ ಅಪ್ಲೈ ಆಗುತ್ತೆ. ಆದ್ದರಿಂದ ನಾನು ಸೌತ್ ರೋಡ್ಗೆ ಎಕ್ಸ್ಪ್ಲೈನ್ ಮಾಡ್ತಾ ಇದ್ದೇನೆ. ಸೌತ್ ರೋಡ್ಗೆ ಒಂದು ಚಿತ್ರ ಬರೆದು ನಿಮಗೆ ಎಕ್ಸ್ಪ್ಲೈನ್ ಮಾಡ್ತಾ ಇದ್ದೇನೆ. ನೋಡಿ, ದಕ್ಷಿಣದ ರಸ್ತೆಗೆ ಒಂದು 30-40 ಸೈಟು ಅಥವಾ ಯಾವುದೋ ಒಂದು ಮೆಜರ್ಮೆಂಟಿಗೆ ಒಂದು 30-50ನ ಯಾವುದೋ ಒಂದು ಮೆಜರ್ಮೆಂಟ್ ಸೈಟ್ ಇರುತ್ತೆ. ಈ ಸೈಟಲ್ಲಿ ಒಂದು ಸೆಟ್ ಬ್ಯಾಕ್ ಬಿಟ್ಟು ವಾಸ್ತು ರೀತಿಯಲ್ಲಿ ಮನೆ ಕಟ್ಟಿರ್ತೀರ. ಈ ಮನೆಗಳಿಗೆ ನೀವು ಇರೋ ವಾಸ ಮನೆ ವಾಸ್ತು ಪ್ರಕಾರ ಇರುತ್ತೆ ಅಥವಾ ಅನುಕೂಲ ಏನೋ ನಿಮ್ಗೆ ಅನುಕೂಲ ಇರುತ್ತೆ. ಅವಾಗ ನೀವು ಏನು ಮಾಡ್ತೀರಾ, ಪೂರ್ವಕ್ಕೆ ಯಾರೋ ಬೇರೆ ಖಾಲಿ ಜಾಗ ಬರುತ್ತೆ ತೆಗೆದುಕೊಳ್ಬೇಕು ಅಂತ ನೀವು ಅಂದ್ಕೊಂಡಿರ್ತೀರ. ಅವರು ಅದೇ ಟೈಮ್ಗೆ ನಿಮಗೆ ನಾವು ಖಾಲಿ ಜಾಗ ಅಥವಾ ಸೈಟ್ ಕೊಟ್ಬಿಡ್ತೀವಿ, ನೀವು ತೊಗೊಂಡೋಗಿದ್ರೆ ತಗೊಳ್ಳಿ, ಅಥವಾ ನಾವು ಸೇಲ್ ಮಾಡ್ತಾ ಇದ್ದೀವಿ ಅಂತಲೇ ಸುಮಾರು ಕಡೆಯಿಂದ ನಿಮಗೆ ಇನ್ಫಾರ್ಮೇಷನ್ ಬರುತ್ತೆ. ಆಗ ನೀವು ತೊಗೊಳೋದ ಬೇಡ ಅನ್ನೋದು ಗೊಂದಲ ಇರುತ್ತೆ. ಯಾಕಂದರೆ ಈಗ ಏನೋ ಒಂದು ರೀತಿಲಿ ನೆಮ್ಮದಿಯಾಗಿರ್ತೀರ, ಒಂದು ವಾಸ್ತು ರೀತಿಲಿ ಇರುತ್ತೆ. ಅದು ತೊಗೊಂಡ್ರೆ ಏನಾದರೂ ತೊಂದರೆಗಳಾಗುತ್ತಾ, ತೆಗೆದುಕೊಳ್ಬಾರ್ದು ತೆಗೆದುಕೊಳ್ಬೇಕು ಅನ್ನೋದೇ ನಿಮ್ಗೆ ಗೊಂದಲ ಆಗಿರುತ್ತೆ. ಆದ್ದರಿಂದ ಈ ವಿಡಿಯೋ ನೋಡಿದ್ರೆ ನಿಮಗೆ ಸಂಪೂರ್ಣವಾಗಿ ಲಾಸ್ಟ್ವರೆಗೂ ನೀವು ವಿಡಿಯೋ ನೋಡಿದ್ರೆ ನಿಮಗೆ ಎಷ್ಟು ಮಟ್ಟಕ್ಕೆ ಇದರ ಮಾಹಿತಿ ಸರಿನಾ ತಪ್ಪಾ ಅನ್ನೋದು ನಿಮ್ಗೆ ಗೊತ್ತಾಗುತ್ತೆ. ನೋಡಿ, ಇದು ಪೂರ್ವದ ರಸ್ತೆ, ನಾನು ನಿಮಗೆ ದಕ್ಷಿಣದ ರಸ್ತೆಗೆ ಒಂದು ಮನೆ ಬರೆದಿದ್ದೇನೆ. ಈ ಮನೆಗೆ ನಿಮಗೆ ಪೂರ್ವಕ್ಕೆ ಈಸ್ಟ್ ಸೈಡ್ಗೆ ಖಾಲಿ ಜಾಗ ಬಂದರೂ ತೆಗೆದುಕೊಳ್ಬೋದು ಅಥವಾ ಮನೆ ಬಂದ್ರೂ ತೆಗೆದುಕೊಳ್ಬೋದು. ಆದರೆ ಕೆಲವೊಂದು ಈ ಮನೆ ಕಾಂಪೌಂಡ್ ಇರುತ್ತೆ, ಈ ಮನೆಗೆ ಒಂದು ಸಂಪ್ ಮಾಡಿರ್ತೀರ. ಇದು ಇಂಪಾರ್ಟೆಂಟ್ ನೋಡಿ. ಯಾವುದೇ ನೀವು ರಸ್ತೆಗೆ ನೀವು ತೊಗೊಂಡ್ಕೊಂಡ್ರು ಇಲ್ಲಿ ಸಂಪ್ ಮಾಡಿರ್ತಾರೆ, ಈ ಮನೆಗೆ ಕಾಂಪೌಂಡ್ ಇರುತ್ತೆ. ನೀವು ಅದನ್ನು ತಗೊಳ್ಕೊಳ್ತಾ ಇದ್ದಂಗೆ ಈ ಕಾಂಪೌಂಡ್ ಹೊಡೆದಾಕಿದ್ರೆ ಈ ಸಂಪು ನಿಮಗೆ ರಾಂಗ್ ಪ್ಲೇಸಿಗೆ ಬಂದ್ಬಿಡುತ್ತೆ. ನೀವು ಯಾವುದೇ ರಸ್ತೆಗೆ ಮಾಡಿದ್ರು ಅದು ರಾಂಗ್ ಆಗುತ್ತೆ. ಆದ್ದರಿಂದ ಈ ಕಾಂಪೌಂಡ್ ಹಿಂಗೆ ಇದ್ದು ನೀವು ಖಾಲಿ ಜಾಗ ತೊಗೊಂಡು ಅಥವಾ ಬೇರೆ ರೀತಿ ಅದನ್ನೆಲ್ಲ ಆಲ್ಟ್ರೇಷನ್ ಯಾರನ್ನಾದ್ರೂ ಒಳ್ಳೆ ವಾಸ್ತು ಮಾಹಿತಿ ಗೊತ್ತಿರೋರನ್ನ ನೀವು ಕರೆಸ್ಕೊಂಡು ಯಾವ ರೀತಿ ನಾವು ಮಾಡ್ಕೊಳ್ಬೇಕು, ಖರೀದಿ ಮಾಡಿದ ನಂತರ ನಾವು ವಾಸ್ತುಗೆ ಚೆನ್ನಾಗಿದೆ ಅಂತ ಮಾತ್ರ ನಾನು ಹೇಳ್ತಾ ಇದ್ದೇನೆ, ತೆಗೆದುಕೊಳ್ಬೋದು ಅಂತ ಮಾತ್ರ ಹೇಳ್ತಾ ಇದ್ದೇನೆ. ಆದರೆ ನೀವು ಈ ಮನೆಗೆ ಯಾವ ರೀತಿ ಅದನ್ನು ಬೆರೆಸ್ಕೊಬೇಕು ಮತ್ತು ಕೆಲವೊಂದು ಏನಾದರೂ ತಪ್ಪುಗಳಿದ್ರೆ ಅದನ್ನು ಯಾವ ರೀತಿ ಸರಿ ಮಾಡಿಸ್ಕೊಳ್ಬೇಕು ಅಂದರೆ ನೀವು ನೇರವಾಗಿ ಯಾರನ್ನಾದರೂ ವಾಸ್ತು ಸಲಹೆಗಾರನ್ನ ನೀವು ಸಂಪರ್ಕ ಮಾಡಿನೇ ಮಾಡ್ಕೊಳ್ಬೇಕಾಗುತ್ತೆ. ಯಾಕೆ ಹೇಳ್ತೀನಿ ಆ ಮಾತು ಅಂತಂದರೆ, ನೀವು ಪೂರ್ವಕ್ಕೆ ತೆಗೆದುಕೊಳ್ಬೇಕು ಅಂತ ನಾನು ಹೇಳಿರ್ತೇನೆ. ನೀವು ಇಲ್ಲಿ ಸಂಪಿರುತ್ತೆ, ಈ ಮನೆದೊಂದು ಚೆಕ್ ಬಂದಿರುತ್ತೆ, ನೀವು ಇದು ಖಾಲಿ ಜಾಗನೋ ಮನೆನ ತೆಗೆದುಕೊಂಬಿಟ್ಟು ಈ ಕಾಂಪೌಂಡ್ ಹೊಡೆದಾಕಿ ಮಾಡೋಕ್ಕೋದ್ರೆ ಆವಾಗ ವಾಸ್ತು ರೀತಿಲಿ ಸ್ವಲ್ಪ ಬೇರೆ ರೀತಿಯೇ ಸಮಸ್ಯೆಗಳಾಗ್ಬೋದು. ಆದ್ದರಿಂದ ಅದನ್ನು ತೆಗೆದುಕೊಳ್ಬೋದು, ತುಂಬ ಒಳ್ಳೆಯದೇ. ಇದೇ ರೀತಿ ಕಾಂಪೌಂಡ್ ಇರಬೇಕು, ಅದೇ ಸಪ್ರೇಟ್ ಇದ್ದು ಅದನ್ನು ತೆಗೆದುಕೊಂಡು ನೀವು ಅದನ್ನು ರೆಡಿ ಮಾಡ್ಕೊಳೋದ್ರ ಮೇಲೆ ನಿಮಗೆ ಅದು ಅನುಕೂಲ ಆಗುತ್ತೆ.
ಆದ್ದರಿಂದ ಯಾವುದೇ ಒಂದು ಜಾಗಕ್ಕೆ ನೀವು ವಾಸವಿರೋ ಮನೆಗೆ ಪೂರ್ವಕ್ಕೆ ಖಾಲಿ ಜಾಗ ಆಗಲಿ ಮನೆ ಆಗಲಿ ತೆಗೆದುಕೊಳ್ಳೋದು ತುಂಬ ಒಳ್ಳೆಯದು. ಯಾವ ರೀತಿ ಅಂತಂದರೆ, ನೀವು ಇರೋ ಮನೆಯಿಂದ ಪೂರ್ವ ಖಾಲಿ ಜಾಗ ಅಥವಾ ಮನೆ ತೆಗೆದುಕೊಂಡ್ರೆ ಅದು ವಾಸ್ತು ರೀತಿಲಿ ತುಂಬ ನಿಮಗೆ ಬೆನಿಫಿಟ್ಸ್ ಕೊಡುತ್ತೆ. ಆ ಮನೆಯಲ್ಲಿ ವಾಸ ಮಾಡೋ ಅಂಥ, ಈ ಮನೆಯಲ್ಲಿ ವಾಸ ಮಾಡೋ ಅಂಥ ಮನೆ ಗಂಡು ಮಕ್ಕಳಿಗೆ ಅದು ಒಂದು ಅಭಿವೃದ್ಧಿ ಕೊಡುತ್ತೆ. ಎಜುಕೇಷನ್ ಮಾಡಬೇಕಾದ್ರೆ ನೀವು ಆ ರೀತಿ ಖರೀದಿ ಮಾಡಿದ್ರೆ ಮಕ್ಕಳು ಎಜುಕೇಷನಲ್ಲಿ ಡೆವಲಪ್ಮೆಂಟ್ಸ್ ಆಗ್ತಾರೆ. ಅದೇ ರೀತಿ ಯಾವುದೇ ಒಂದು ಬಿಸ್ನೆಸ್ ಮಾಡ್ತಾ ಇದ್ದು ನೀವು ಪೂರ್ವ ತೆಗೆದುಕೊಂಡ್ರೆ ನಿಮ್ಗೆ ಒಳ್ಳೆ ಏಳಿಗೆ ಆಗುತ್ತೆ, ಬಿಸ್ನೆಸ್ ಚೆನ್ನಾಗಾಗುತ್ತೆ. ಮನೆ ಯಜಮಾನನಿಗೂ ಅದು ತುಂಬ ಶ್ರೇಯಸ್ಸು. ಓವರಾಲ್ ಮನೆ ಯಜಮಾನ, ಮನೆ ಗಂಡು ಮಕ್ಕಳಿಗೆ ನೀವು ಇರೋ ಜಾಗದಿಂದ ಪೂರ್ವಕ್ಕೆ ಖರೀದಿ ಮಾಡಿದ್ರೆ ಅದು ತುಂಬ ಒಳ್ಳೆಯದು. ಆದ್ದರಿಂದ ಯಾವುದೇ ರೀತಿಯ ತೊಂದರೆ ಆಗೋದಿಲ್ಲ. ನೀವು ಇರೋ ಮನೆಯಿಂದ ಪೂರ್ವಕ್ಕೆ ತೆಗೆದುಕೊಳ್ಬೋದು. ಆದ್ದರಿಂದ ಅದು ಡಿಗ್ರೀಸ್ ಏನು ಜಾಸ್ತಿ, ನಾವು ಒಂದು 15 ಡಿಗ್ರಿವರೆಗೂ ಡಿಫ್ರೆನ್ಸ್ ಇದ್ದರೂ ತೆಗೆದುಕೊಳ್ಬೋದು, ಅದ್ರ ಮೇಲಿದ್ದರೆ ತೆಗೆದುಕೊಳ್ಬಾರ್ದು. ಡಿಗ್ರೀಸ್ ವೈಸು ಈ ರೋಡ್ ಪ್ಯಾರಲಲ್ ಏನಿರುತ್ತೆ ಆ ರೋಡ್ ಪ್ಯಾರಲಲ್ ಇರೋ ಮನೆಯಿಂದ ಪೂರ್ವಕ್ಕೆ ನೀವು ಧಾರಾಳವಾಗಿ ತೆಗೆದುಕೊಳ್ಬೋದು. ಯಾವುದೇ ಕಾರಣಕ್ಕೂ ಸಂಶಯ ಬೇಡ. ಇರೋ ಮನೆಯಿಂದ ಪೂರ್ವಕ್ಕೆ ಖಾಲಿ ಜಾಗ ಆಗಲಿ ಮನೆ ಆಗಲಿ ಬಂದರೆ ತೆಗೆದುಕೊಳ್ಬೋದು. ಆದ್ದರಿಂದ ನೀವು ಈ ರೀತಿಯ ಸೈಟ್ಸ್ ಆಗಲಿ ಮನೆಗಳಾಗಲಿ ಯಾವುದೇ ಬಂದ್ರೂ ಇರೋ ವಾಸದ ಮನೆಯಿಂದ ಪೂರ್ವಕ್ಕೆ ಜಾಗ ಬಂದರೆ ತೆಗೆದುಕೊಳ್ಳಿ, ತುಂಬ ಒಳ್ಳೆಯದು. ಯಾವುದೇ ಕಾರಣಕ್ಕೂ ಅದು ಕೆಟ್ಟದ್ದಾಗೋದಿಲ್ಲ. ನಿಮ್ಮ ಮನೆ ವಾಸ್ತು ಕೆಲವೊಂದು ತಪ್ಪುಗಳಿದ್ರೂ ನೀವು ಇರೋ ಮನೆಯಿಂದ ಪೂರ್ವಕ್ಕೆ ಖರೀದಿ ಮಾಡಿದ್ರೆ ಅದು ನಿಮ್ಗೆ ಆ ದೋಷ ಆ ಮನೆ ನಿಮಗೆ ಅವಾಯ್ಡ್ ಮಾಡುತ್ತೆ, ನಿಮ್ಗೆ ಡೆವಲಪ್ಮೆಂಟ್ಸ್ ಕೊಡುತ್ತೆ. ವಾಸ್ತುಗೆ ಮಾಡಿರಲ್ಲ, ನೀವು ಈ ಜಾಗ ಖರೀದಿ ಮಾಡ್ತಾ ಇದ್ದಂಗೆ ನಿಮ್ಗೆ ವಾಸ್ತುವಿನಲ್ಲಿ ರಿಸಲ್ಟ್ಸ್ ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ. ನೀವು ಈ ಮನೇನ ಏನೂ ಆಲ್ಟ್ರ್ ಮಾಡೋಷ್ಟೇ ಇರಲ್ಲ. ಅವಾಗ ನೀವು ಇರೋ ಜಾಗದಲ್ಲಿ ಏನೋ ಸಣ್ಣ ಪುಟ್ಟ ತಪ್ಪುಗಳಿರ್ತವೆ, ಗೊತ್ತಿಲ್ಲದೆ ಏನೋ ತಪ್ಪುಗಳಾಗಿರ್ತವೆ, ಆದರೂ ನಿಮ್ಗೆ ರಿಸಲ್ಟ್ಸು ಇರೋ ನೀವು ವಾಸ ಇರೋ ಮನೆಗೆ ಪೂರ್ವ ಖರೀದಿ ಮಾಡ್ತಾನೆ ರಿಸಲ್ಟ್ಸ್ ಜಾಸ್ತಿ ಬರುತ್ತೆ, ನಿಮಗೆ ವಾಸ್ತು ರೀತಿಯಲ್ಲಿ ಡೆವಲಪ್ಮೆಂಟ್ಸ್ ಕೊಡುತ್ತೆ. ಆದ್ದರಿಂದ ಪೂರ್ವದ ರಸ್ತೆಗೆ ಈ ಇರೋ ಮನೆಯಿಂದ ಪೂರ್ವಕ್ಕೆ ನೀವು ಖಾಲಿ ಜಾಗ ಆಗಲಿ ಮನೆ ಆಗಲಿ ತೆಗೆದುಕೊಳ್ಬೋದು ಅಂತ ಹೇಳ್ತಾ, ಇದೇ ರೀತಿ ಇನ್ನು ಆಗ್ನೇಯ, ವಾಯುವ್ಯ, ಈಶಾನ್ಯ, ನೈಋತ್ಯಕ್ಕೆ ಸೈಟ್ಸ್ ತೆಗೆದುಕೊಂಡ್ರೆ ಏನಾಗುತ್ತೆ ಅಂತ ಇದೇ ರೀತಿ ಮುಂದಿನ ಸಂಚಿಕೆಗಳು ಹೇಳ್ತಾ ಬರ್ತೇನೆ. ಈ ದಿನದ ಸಂಚಿಕೆಯಲ್ಲಿ ಪೂರ್ವದ ರಸ್ತೆಗೆ ವಿವರ ಹೇಳಿದ್ದೇನೆ. 4 ರಸ್ತೆಗಳು ಮುಗಿದಿದೆ. ನಾವಿರೋ ವಾಸ್ತು ಮನೆಯ, ನಾವಿರೋ ಮನೆಯಿಂದ ಪೂರ್ವಕ್ಕೆ ತೆಗೆದುಕೊಂಡ್ರೆ ಏನು ಅಂತ ಇವತ್ತು ಹೇಳಿದ್ದೇನೆ, ಉತ್ತರಕ್ಕೆ ತೆಗೆದುಕೊಂಡ್ರೆ ಏನು ಅಂತ ಹಿಂದಿನ ಸಂಚಿಕೆ ಹೇಳಿದ್ದೇನೆ, ಪಶ್ಚಿಮಕ್ಕೆ ತೆಗೆದುಕೊಂಡ್ರೆ ಏನು ಅಂತಲೂ ಹೇಳಿದ್ದೇನೆ, ದಕ್ಷಿಣ ತೆಗೆದುಕೊಂಡ್ರೆ ಏನು ಅಂತಲೂ ಹೇಳಿದ್ದೇನೆ. ಆದ್ದರಿಂದ ನೀವು ವಾಸದ ಮನೆಗೆ ಪೂರ್ವಕ್ಕೆ ತೆಗೆದುಕೊಳ್ಬೋದು, ತೆಗೆದುಕೊಳ್ಳಿ. ಅಂಥ ಅವಕಾಶ ಬಂದರೆ ಬಿಡಬೇಡಿ. ಅದು ವಾಸ್ತು ರೀತಿಯಲ್ಲಿ ಒಳ್ಳೆ ಡೆವಲಪ್ಮೆಂಟ್ಸು ಮನೆ ಗಂಡು ಮಕ್ಕಳಿಗೆ, ಮನೆ ಯಜಮಾನನಿಗೆ ಒಂದು ಒಳ್ಳೆಯ ಅಭಿವೃದ್ಧಿ ಕೊಡುತ್ತೆ ಅಂತ ಹೇಳ್ತಾ, ಯಾರೆಲ್ಲ ನಮ್ಮ IRRA VAASTU ಚಾನಲ್ನ ನೋಡ್ತಾ ಇದ್ದೀರೋ ಇದೇ ರೀತಿ ನಮ್ಮ IRRA VAASTU ಚಾನಲ್ನ ನೋಡಿ ನೀವು ಸಬ್ಸ್ಕ್ರೈಬ್ ಮಾಡಬೇಕು. ಯಾರು ಫಸ್ಟ್ ಟೈಮ್ ನೋಡ್ತಾ ಇದ್ದೀರೋ ಅವರು ಸಬ್ಸ್ಕ್ರೈಬ್ ಆದರೆ ನೆಕ್ಸ್ಟ್ ನಾವು ಕಳಿಸತಕ್ಕಂಥ ಏನು ವೀಡಿಯೋಸ್ ಅಪ್ಲೋಡ್ ಮಾಡ್ತೀವಿ ಅದ್ರ ನೋಟಿಫಿಕೇಷನ್ ನಿಮ್ಗೆ ಬರುತ್ತೆ. ಇದೇ ರೀತಿ ಮುಂದಿನ ದಿನಗಳಲ್ಲೂ ನೋಡ್ಬೋದು ಅಂತ ಹೇಳ್ತಾ, ಈ ದಿನದ ವಾಸ್ತು ಸಂಚಿಕೆ ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ತಾ, ನಮ್ಮ ಸಲಹೆ ಬೇಕು ಮತ್ತು ನಾವು ವಾಸ್ತು ತೋರಿಸ್ಕೊಳ್ಬೇಕು ಅಂತ ಏನಾದರೂ ಇದ್ದರೆ ಕೆಳಗಡೆ ಡಿಸ್ಪ್ಲೇಲಿ ಬರ್ತಾ ಇದೆ, ಆ ನಂಬರ್ಗೆ ಕಾಲ್ ಮಾಡಿ ನಿಮ್ಮ ವಾಸ್ತು ಸಲಹೆಗಳಿಗೆ ನಾವು ಸ್ಪಂದಿಸ್ತೇವೆ ಅಂತ ಹೇಳ್ತಾ ಅಂತ ನಂಬರ್ಗೆ ಕಾಲ್ ಮಾಡಿ ನೀವು ಅಪಾಯಿಂಟ್ಮೆಂಟ್ ತೆಗೆದುಕೊಳ್ಬೋದು ಅಂತ ಹೇಳ್ತಾ, ಈ ದಿನದ ವಾಸ್ತು ಸಂಚಿಕೆ ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ತಾ ನಾನು ಈ ದಿನದ ವಾಸ್ತು ಸಂಚಿಕೆನ ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ನಮಸ್ಕಾರ.